ಮನುಷ್ಯನ ದೇಹದ ಸೌಂದರ್ಯವನ್ನ ವೃದ್ಧಿಸಲು ಸದ್ಯದಲ್ಲಿ ಯಾವುದೇ ಔಷಧವಿಲ್ಲ, ಆದರೆ ಕ್ರೀಡೆ ಮತ್ತು ಯೋಗದಿಂದ ಮಾತ್ರ ಸಾಧ್ಯ ಎಂದು ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಹೇಳಿದ್ದಾರೆ.
ಶ್ರೀಮಂತ ಕ್ರೀಡೆ ಅಂತಂತೇಳಿ. ಹೌದು, ಶ್ರೀಮಂತ ಕ್ರೀಡೆ ಯಾವಾಗ? ಪ್ರತಿಭೆಯನ್ನ ಅನಾವರಣ ಮಾಡಿದಾಗ. ಆದ್ರೆ ಪ್ರತಿಭಾವಂತರ ಕ್ರೀಡೆ ಇದು. ಜಗತ್ತಿನ ಯಾವುದೇ ದೇಶಗಳಲ್ಲಿ ಕ್ರಿಕೆಟ್ ಆಡುವಂತ ದೇಶಗಳಲ್ಲಿ ನೋಡಿ, ಬಂದಿರುವಂತ ಕ್ರೀಡಾಪಟುಗಳು ಎಲ್ಲರೂ ಬಡವರು, ಪ್ರತಿಭಾವಂತರು. ಬಡವರು ಪ್ರತಿಭಾವಂತರಿಗೆ ಈ ಕ್ರೀಡೆ ಒಲಿಯೋದು. ಹಾಗಾಗಿ ಈ ಒಂದು ಪ್ರೀಮಿಯರ್ ಲೀಗ್ ನಲ್ಲಿ ಆಡಿದಂತ ನಮ್ಮ ಏನು ಚನ್ನಬಸವನಹಟ್ಟಿಯ ರವಿಕುಮಾರ್ ಸ್ಟೇಟ್ಗೆ ಆಯ್ಕೆಯಾಗಿದ್ದಾರೆ. ಈ ಒಂದು ಚಿತ್ರದುರ್ಗದ ತಿಪ್ಪೇಸ್ವಾಮಿ ಅವರ ನೆಲದ ಸೊಗಡು ಈ ಎರಡನೇ ಆವೃತ್ತಿನಲ್ಲಿ ಅವರು ಸ್ಟೇಟ್ಗೆ ಆಗಿದ್ದಾರೆ.
ಅವರು ನಾಯಕನಹಟ್ಟಿ ಹೋಬಳಿಯ ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮನುಮಯನ ಅಟ್ಟಿ ಗ್ರಾಮದ ಏಕಾಂತೇಶ್ವರ ಅಂಗಳದಲ್ಲಿ ನಾಯಕನಹಟ್ಟಿ ಪ್ರೀಮಿಯರ್ ಲೀಗ್ ಸೀಸನ್ ಎರಡು ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟವನ್ನ ಉದ್ದೇಶಿಸಿ ಮಾತನಾಡಿದರು. ಇದೇ ವೇಳೆ ಕರ್ನಾಟಕ ರಾಜ್ಯ ದ್ರಾಕ್ಷಾರಸ ನಿಗಮ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಬಿ ಯೋಗೇಶ್ ಬಾಬು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಜಿಬಿ ಉಮೇಶ್ ಮಾತನಾಡಿದರು. ಬಹುಮಾನ ದಾನಿಗಳು ಪ್ರಥಮ ಬಹುಮಾನ ಕರ್ನಾಟಕ ಸರ್ಕಾರ ದ್ರಾಕ್ಷಾರಸ ಮತ್ತು ವೈನ್ ಬೋರ್ಡ್ ಸದಸ್ಯ ಡಾಕ್ಟರ್ ಬಿ ಯೋಗೇಶ್ ಬಾಬು, ದ್ವಿತೀಯ ಬಹುಮಾನ ವಿಜಯ್ ನಾಯ್ಕ, ತೃತೀಯ ಬಹುಮಾನ ನಾಯಕನಹಟ್ಟಿ ಅಸೋಸಿಯೇಷನ್. ಇನ್ನು ಚಾರ್ವಿಕ್ ಲೆಜೆಂಡ್ ಪ್ರಥಮ ಬಹುಮಾನವನ್ನ ಪಡೆದುಕೊಂಡು ದ್ವಿತೀಯ ಬಹುಮಾನ ನಾಯಕನಹಟ್ಟಿ ಸೂಪರ್ ಕಿಂಗ್ಸ್, ತೃತೀಯ ಬಹುಮಾನ ಡೇವಿಲ್ ಸ್ಕ್ವಾಡು ಬಹುಮಾನವನ್ನ ಪಡೆದುಕೊಂಡರು.
ಈಗಾಗಲೇ ನಾವೆಲ್ಲ I P L ನೋಡ್ತಾ ಇದ್ವಿ. ಸುಮಾರು ಎರಡ್ ಸಾವಿರದ ಹನ್ನೊಂದರಿಂದ I P L ಪ್ರಾರಂಭ ಆಯ್ತು. ನಾವೆಲ್ಲ ಟಿವಿನಲ್ಲಿ ಕೂತು I P L ಪಂದ್ಯಾವಳಿಗಳನ್ನ ನೋಡ್ತಾ ಇದ್ವಿ. I P L ಹೋಗಿ ಬರ್ತಾ ಬರ್ತಾ ಕೆ ಪಿ ಎಲ್ ಬಂತು. K P L Indian Premier League ಆದ ತಕ್ಷಣ ಕರ್ನಾಟಕ ಪ್ರೀಮಿಯರ್ ಲೀಗ್ ನೋಡ್ತಾ ಇದ್ವಿ. ನಾವು ಟಿವಿನಲ್ಲಿ ಕೂತ್ಕೊಂಡು ಎಲ್ಲೋ ನೋಡಂತ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಹುಡುಗರು ಈ ಒಂದು ಹೋಬಳಿ ಮಟ್ಟಕ್ಕೆ ಎನ್ ಪಿ ಎಲ್ ಅನ್ನು ತಂದಿರೋದು ಇದು ಅದು ಎರಡನೇ ಬಾರಿಗೆ ಈ ಒಂದು ಆವೃತ್ತಿ ನಡೆಸ್ತಿರೋದು. ಬಹುಶಃ ನಮ್ಮ ಒಂದು ಮೊಳಕಾಲ್ಮೂರು ಕ್ಷೇತ್ರದಲ್ಲೇ ಎಲ್ಲೂ ಇಲ್ಲ, ಇದೆ ಫಸ್ಟ್ ಅಂತ ನಾನು ಭಾವಿಸ್ತೀನಿ.
ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದನೆ ಸಲ್ಲಿಸಬೇಕಂತ ನಾನು ಹೇಳ್ಕೊಳ್ತೇನೆ. ಕ್ರೀಡಾಕೂಟ ನಡೆಸಿದ್ದಾರೆ.
ಏನು ಐದು ದಿನಗಳ ಕಾಲ ಇಲ್ಲಿ ಕ್ರೀಡಾಕೂಟ ನಡೆದಿದೆ. ಇಲ್ಲಿ ಜಾತಿ, ಮತ, ಪಂಥ ಎಲ್ಲ ಮೀರಿ ನಾವೆಲ್ಲರೂ ಸಹೋದರರು, ನಾವೆಲ್ಲರೂ ಭಾರತೀಯರು ಅನ್ನೋ ಒಂದು ಸಂದೇಶ ಈ ಕ್ರೀಡಾಕೂಟ ನಮ್ಗೆಲ್ಲರೂ ಕೊಟ್ಟಿದೆ. ನಮ್ಮೆಲ್ಲರನ್ನ ಜಾತಿ, ಮತ, ಪಂಥ ಮೀರಿ ಸೇರಿಸುವಂತ ಶಕ್ತಿ ಈ ಒಂದು ಕ್ರೀಡೆಗಿದೆ. ಆ ನಿಟ್ಟಿನಲ್ಲಿ ನಾವು ಈ ಕ್ರೀಡೆನ ಪ್ರೀತಿಸಬೇಕು, ಆರಾಧಿಸ್ಬೇಕು. ಅರಿಸ್ಟಾಟಲ್ ಹೇಳ್ತಾರೆ, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತೆ ಅಂತ. ಸದೃಢವಾದ ದೇಹ ಇರ್ಬೇಕಂದ್ರೆ ನಾವೆಲ್ಲ ದೇಹ ಕಸರತ್ತು ಮಾಡ್ಬೇಕು, ಕ್ರೀಡೆ ಕ್ರೀಡೆಯಲ್ಲಿ ಭಾಗವಹಿಸ್ಬೇಕು, ವ್ಯಾಯಾಮ ಮಾಡ್ಬೇಕು, ಯೋಗ ಮಾಡ್ಬೇಕು. ಈ ರೀತಿ ಆದ್ರೆ ಮಾತ್ರ ನಮ್ ದೇಹ ಕಸರತ್ತು ಸಿಗುತ್ತೆ. ನಾನು ನೋಡ್ತಿದ್ದೇನೆ, ಪಾಪ ಬಹಳ ಜನ.